ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಪಳೆಯುಳಿಕೆ ಹಸಿರು ಇಂಧನದ ಅನ್ವೇಷಣೆ, ಕಚ್ಚಾತೈಲ ಅನಿಲ ಆಮದು ಕಡಿತಕ್ಕೆ ಕ್ರಮ, ಪ್ರಧಾನಿ narendra modi. 7.76 ಲಕ್ಷ ಕಾರ್ಡ್ಗಳಿಗೆ ಕುತ್ತು, ಶಂಕಾಸ್ಪದ ಕಾರ್ಡ್ಗಳ ರದ್ಧತಿಗೆ ಕೇಂದ್ರ ಸೂಚನೆ, ಕ್ರಮಕ್ಕೆ ಮುಂದಾದ ಸರ್ಕಾರ. ಜಗತ್ತಿನ ಅತಿದೊಡ್ಡ ಪಕ್ಷ ಬಿಜೆಪಿಗೆ ಈಗ 14 ಕೋಟಿ ಸದಸ್ಯರು, ನಡ್ಡಾ. ದೇಶದಲ್ಲೇ ಮೊದಲ ಬಾರಿಗೆ ಇಂದಿನಿಂದ ರಾಜ್ಯದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಸಮೀಕ್ಷೆ, ಮಾಜಿ ದೇವದಾಸಿಯರ ಮರು ಸಮೀಕ್ಷೆ, ಮಹಿಳಾ ನಿಗಮದಿಂದ 45 ದಿನ ನೋಂದಣಿ ಕಾರ್ಯ. ವಿಜಯೀ ಭಾರತ, ಏಷ್ಯಾ ಕಪ್ ಕ್ರಿಕೆಟ್, ಪಾಕಿಸ್ತಾನಕ್ಕೆ ಮಣ್ಣು ಮುಕ್ಕಿಸಿದ ಟೀಮ್ ಇಂಡಿಯಾ. ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ ಜೈಸ್ಮೀನ್ ಮೀನಾಕ್ಷಿಗೆ ಚಿನ್ನ, ಹೈಜಂಪ್ನಲ್ಲಿ ಫೈನಲ್ಗೆ ಸರ್ವೇಶ್. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ದಸರಾ ದೀಪಾಲಂಕಾರ, ಡ್ರೋನ್ ಶೋ ಪೋಸ್ಟರ್ ಟೀಸರ್ ಬಿಡುಗಡೆ. ಮೈಸೂರು ನಗರ ವ್ಯಾಪ್ತಿಯ 135 ಕಿಲೋಮೀಟರ್ ರಸ್ತೆಗಳು, 118 ವೃತ್ತಗಳಲ್ಲಿ ಸೆಸ್ಕ್ನಿಂದ ದೀಪಾಲಂಕಾರ. ಜಿಎಸ್ಟಿ ಸುಧಾರಣೆಗೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಪ್ರಶಂಸೆ, ಪ್ರತಿಯೊಬ್ಬ ಭಾರತೀಯನ ಗೆಲುವು. ಸುಪ್ರೀಂ ಕೋರ್ಟ್ನಲ್ಲಿ 88,000 ಕೇಸ್ ಬಾಕಿ, ಸಾರ್ವಕಾಲಿಕ ದಾಖಲೆ. ಜುಲೈ ತಿಂಗಳಿಗಿಂತ 932 ಪ್ರಕರಣಗಳು ಹೆಚ್ಚಳ. ಧೂಮಪಾನ ಭಾರತ ತಲ್ಲಣ, ಭಾರತದಲ್ಲಿ ಪ್ರತಿ ವರ್ಷ 13 ಲಕ್ಷ ಜನರ ದುರ್ಮರಣ. ನೌಕಾಪಡೆಗೆ ಆಂಡ್ರೋತ್ ಸೇರ್ಪಡೆ, ಜಲಾಂತರ್ಗಾಮಿ ವಿರೋಧಿ ನೌಕೆ ಕರಾವಳಿ ಕಣ್ಗಾವಲಿಗೆ ಬಲ.